ಸ್ನೇಹಿತರೆ, ನೀವು ಬಾಬಾ ವಂಗ ಹೆಸರು ಕೇಳಿರ್ತೀರಾ. ಇವರ ಭವಿಷ್ಯವಾಣಿಗಳು ತುಂಬ ಫೇಮಸ್. ಹಾಗೆ ಪ್ರತಿಯೊಂದು ಸಮಯದಲ್ಲೂ ಕೂಡ ನಮ್ಮ ಭಾರತದಲ್ಲಿ ಅಥವಾ ಪ್ರಪಂಚದಲ್ಲಿ ಏನೇ ಆದರೂ ಕೂಡ ಅದಕ್ಕೆ ಬಾಬಾ ವಂಗ ಅವರ ಭವಿಷ್ಯವಾಣಿಯನ್ನು ಒಂದು ರೀತಿಯಲ್ಲಿ ತಾಳೆ ಹಾಕಿ ಅಥವಾ ಅದನ್ನು ಸಂಬಂಧಿಸಿಕೊಂಡು ಏನಾದರೂ ಒಂದು ಹೊಸ ರೀತಿಯಾದಂತಹ ಮಾಹಿತಿಗಳು ಬರ್ತಾ ಇರುತ್ತೆ. ಇದೀಗ ಬಾಬಾ ವಂಗ ಭವಿಷ್ಯವನ್ನು ಇಟ್ಕೊಂಡು ಹೊಸದೊಂದು ಸುದ್ದಿ ಹೊರಗೆ ಬಂದಿದೆ. ಏನು ಅಂತ ಅಂದರೆ, 2025ರಲ್ಲಿ ವಿನಾಶಕಾರಿ ಯುರೋಪಿಯನ್ ಯುದ್ಧವನ್ನು ಬಾಬಾ ವಂಗ ಅವರ ಭವಿಷ್ಯವಾಣಿ ಹೇಳಿತ್ತು. ಇದು ಮಾನವೀಯತೆಯ ಅವನತಿಯ ಆರಂಭ ಅಂತ ಹೇಳಿ ಗುರುತಿಸಲಾಗಿತ್ತು. ಇನ್ನು ಅವರು ಕೊಟ್ಟಂತಹ ಎಚ್ಚರಿಕೆ ಅಂದರೆ ಬಾಬಾ ವಂಗ ಕೊಟ್ಟಂತಹ ಎಚ್ಚರಿಕೆಯಲ್ಲಿ ಜಾಗತಿಕ ಆರ್ಥಿಕ ಕುಸಿತ ಮತ್ತು ನೈಸರ್ಗಿಕ ವಿಕೋಪಗಳು ಕೂಡ ಸೇರಿವೆ. ಇನ್ನು ಯುದ್ಧದ ಭಯಗಳು ಹೆಚ್ಚಾಗ್ತಾ ಇದೆ. ಹಾಗೆ ಭೂಕಂಪಗಳು ಈಗಾಗಲೇ ಏಷ್ಯಾದ ಕೆಲವು ಭಾಗಗಳನ್ನು ಅಲ್ಲಾಡಿಸ್ಬಿಟ್ಟಿದೆ. ಈ ಮುನ್ಸೂಚನೆಗಳು ಮತ್ತೆ ಆಸಕ್ತಿಯನ್ನು ಹುಟ್ಟುಹಾಕಿದ್ದು, ಇದೀಗ ಏನಂತ ಹೇಳಿದ್ರೆ 2025ರಲ್ಲಿ ವಿನಾಶಕಾರಿ ಯುರೋಪಿಯನ್ ಯುದ್ಧ ಆಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಇದು ಇದೀಗ ಭಾರತ ಹಾಗೆ Pakistan ದ ಯುದ್ಧಕ್ಕೆ ರಿಲೇಟ್ ಮಾಡಿ ಹೇಳ್ತಾ ಇದ್ದಾರೆ. ಇದರ ಅರ್ಥದಲ್ಲಿ Pakistan 2025ರಲ್ಲಿ ವಿನಾಶವಾಗುವ ಸಾಧ್ಯತೆ ಇದೆಯಾ, ಸರ್ವನಾಶವಾಗುತ್ತಾ ಅನ್ನುವಂತಹ ಒಂದು ಚರ್ಚೆಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಜನರಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಸ್ನೇಹಿತರೆ, ಜಮ್ಮು ಮತ್ತು ಕಾಶ್ಮೀರದ Pahalgam ಭಯೋತ್ಪಾದಕ ದಾಳಿಯ ನಂತರ ಭಾರತ ತೆಗೆದುಕೊಂಡಂತಹ ಕ್ರಮಗಳಿಂದ, ರಾಜತಾಂತ್ರಿಕ ಕ್ರಮಗಳಾಗಿರಬಹುದು, ಬೇರೆ ಬೇರೆ ಕ್ರಮಗಳು, ಇದೆಲ್ಲದರಿಂದ Pakistan ಕ್ಕೆ ತುಂಬ ದೊಡ್ಡ ಲಾಸ್ ಆಗ್ತಾ ಇದೆ, ತುಂಬ ಸಮಸ್ಯೆ ಉಂಟಾಗ್ತಾ ಇದೆ. ಇದರ ಮಧ್ಯದಲ್ಲಿ Pakistan ತುಂಬ ವೀಕ್ ಆಗಿ ಹೋಗ್ತಾ ಇದೆ. ಇದರ ನಡುವೆ ಭಾರತದ ಪ್ರತೀಕಾರದಿಂದಾಗಿ ಇಡೀ Pakistan ಭಯದಿಂದ ನಡುಗ್ತಾ ಇದೆ. ಇನ್ನು ಏಪ್ರಿಲ್ 22ರಂದು Pahalgam ನಲ್ಲಿ 26ಕ್ಕೂ ಹೆಚ್ಚು ಭಾರತೀಯ ಪ್ರವಾಸಿಗರನ್ನ ಸಾಯಿಸಿದ ನಂತರ ಭಾರತದ ಆಕ್ರೋಶ Pakistan ದ ವಿರುದ್ಧ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ Pakistan ದೊಂದಿಗೆ ಪ್ರಮುಖವಾದಂತಹ ಒಂದು ಪ್ರತೀಕಾರ ಏನು ತೆಗೆದುಕೊಂಡಿದೆ ಅಂದರೆ ಸದ್ಯಕ್ಕೆ ಸಿಂಧೂ ನದಿ ಜಲ ಒಪ್ಪಂದವನ್ನು ರದ್ದುಗೊಳಿಸಿದೆ. ಇದರ ಜೊತೆಗೆ ಭಾರತೀಯ ಸೇನೆಯ ನೌಕಾಪಡೆ, ಭೂಸೇನೆ ಮತ್ತು ವಾಯುಪಡೆಗಳು ಯುದ್ಧಕ್ಕೆ ರೆಡಿಯಾಗಿ ನಿಂತ್ಕೊಂಡಿವೆ ಅಂತ ಹೇಳಿ ಹೇಳಲಾಗ್ತಾ ಇದ್ದು, ಇದು Pakistan ಕ್ಕೆ ಭಯವನ್ನ ಉಂಟು ಮಾಡಿದೆ. ಇನ್ನು ಏನಾದರೂ ಈ ಯುದ್ಧ ಆಯಿತು ಅಂತ ಆದರೆ ಭಾರತ Pakistan ವನ್ನ ವಿಶ್ವ ಭೂಪಟದಿಂದ ಅಳಿಸಿ ಹಾಕುತ್ತೆ ಅನ್ನುವಂಥದ್ದು ಇದೀಗ ಎದುರಾಗಿರುವಂತಹ ದೊಡ್ಡ ಪ್ರಶ್ನೆ. ಹಾಗೆ ಭಾರತ Pakistan ವನ್ನ ನಾಶ ಮಾಡಿ ಸರ್ವನಾಶ ಮಾಡಿ ಹಾಕುತ್ತಾ, ಹಾಗಾಗಿ ಈ ಬಾರಿ ಭಾರತ Pakistan ವನ್ನ ಸರ್ವನಾಶ ಮಾಡಿಯೇ ಸಿದ್ಧ, ಸುಮ್ಮನೆ ಬಿಡಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇದರ ಜೊತೆಗೆ 2025ರ ಬಾಬಾ ವಂಗ ಅವರ ಭವಿಷ್ಯವಾಣಿಯ ಬಗ್ಗೆ ಕೂಡ, ಅಂದರೆ ಈ ಒಂದು ವಿಷಯವನ್ನ ಬಾಬಾ ವಂಗ ಅವರ ಭವಿಷ್ಯವಾಣಿಗೆ ರಿಲೇಟ್ ಮಾಡಿಕೊಂಡು ಇದೀಗ Pakistan ಸರ್ವನಾಶವಾಗೋದು ಖಚಿತ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ.